ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣು ಶರಣ. ಧರ್ಮ ಅನ್ನುವಂತಹದ್ದು ಮನುಷ್ಯನನ್ನ ಮಹಾಮಾನವನನ್ನಾಗಿ, ದೈವಿ ಪುರುಷನನ್ನಾಗಿ ರೂಪಿಸುವ ಸಾಧನ. ಇಂತಹ ಧರ್ಮ ಮಾರ್ಗ, ಅದು ಧರ್ಮ ಮಾರ್ಗ ಅನ್ನಿಸ್ಕೋಬೇಕಾದ್ರೆ ಕೆಲವು ಲಕ್ಷಣಗಳನ್ನು ಹೊಂದಿರಬೇಕು ಅಂತ ಹೇಳ್ತಾರೆ. ಅದಕ್ಕೆ ಮುಖ್ಯವಾಗಿ 11 ಲಕ್ಷಣಗಳನ್ನು ಹೇಳ್ತಾರೆ. ಮೊದಲನೇದೇ ಸಿದ್ಧಾಂತ. ಸಿದ್ಧಾಂತ ಅಂದ ಕೂಡಲೇ ಸಾಮಾನ್ಯವಾಗಿ ಥಿಯರಿ ಅನ್ನೋ ಶಬ್ದ ನಮಗೆಲ್ಲ ನೆನಪಾಗ್ತದೆ. ಥಿಯರಿ ಅಂತಂದ್ರೆ ಧರ್ಮದಲ್ಲಿ ಬರ್ತಕ್ಕಂಥದ್ದು ಸಾಮಾನ್ಯ ಥಿಯರಿ ಅಲ್ಲ, ಅದು ಮೆಟಾಫಿಸಿಕ್ಸ್. ಅಂದ್ರೆ ಈ ಒಂದು ಪಂಚಭೂತಗಳನ್ನು ಮೀರಿದಂತಹದ್ದು, ಈ ಪಂಚಭೂತಗಳ ಹುಟ್ಟಿಗೆ ಕಾರಣವಾದದ್ದು ಅಂತ ಹೇಳಿದ್ರು ಸಿದ್ಧಾಂತ ಅಂತಂದ್ರೆ. ಆ ಸಿದ್ಧಾಂತ ಏನ್ ಹೇಳುತ್ತೆ ಅಂದ್ರೆ ಮುಖ್ಯವಾಗಿ ಮೂರು ಶಬ್ದಗಳನ್ನು ಹೇಳ್ತಾರೆ. ಜೀವ, ಜಗತ್ತು, ಈಶ್ವರ. ಜೀವ, ಜಗತ್ತು, ಈಶ್ವರ. ಅಂದ್ರೆ ಈ ಜೀವ ಅಥವಾ ನಾವು ಹೇಗ್ ಬಂದ್ವಿ ಈ ಜಗತ್ತಿಗೆ, ಈ ಜಗತ್ತಿಗೂ ನಮಗೂ ಏನ್ ಸಂಬಂಧ, ಮತ್ತೆ ಯಾವಾಗ ಬಿಟ್ಟು ಹೋಗಬಹುದು, ಮತ್ತೆ ಮತ್ತೆ ಬರ್ತಾನೆ ಇರ್ತೀವ, ಈ ಎಲ್ಲ ವಿಷಯಗಳನ್ನು ಕುರಿತು ವಿವೇಚಿಸುವಂತಹದ್ದಕ್ಕೆ ಸಿದ್ಧಾಂತ ಅಂತ ಕರೀತಾರೆ. ಈ ಜೀವ ಬರ್ಬೇಕಾದ್ರೆ ಜಗತ್ತಿರ್ಬೇಕು, ಮತ್ತು ಈ ಜಗತ್ತಿಗೆ ಕಾರಣರು ಯಾರು, ಅವರು ಆ ಜಗತ್ತಿಗೆ ಕಾರಣವಾದ ಶಕ್ತಿ ಅದು ಎಲ್ಲಿದೆ, ಹೇಗಿದೆ, ಈ ಎಲ್ಲವನ್ನೂ ಕುರಿತಾಗಿ ಮಾತಾಡಬೇಕು ಸಿದ್ಧಾಂತ. ಭಾರತೀಯರು ಅದ್ಭುತವಾದಂತಹ ಸಿದ್ಧಾಂತವನ್ನು ರೂಪಿಸಿದ್ರು.
ಆದರೆ ಸಮಸ್ಯೆ ಏನಾಯ್ತಪ್ಪ ಅಂದ್ರೆ, ಒಂದೇ ಮಾರ್ಗಕ್ಕೆ ಸೇರಿದವರು ಕೂಡ ಸ್ವಲ್ಪ ಬೇರೆ ಬೇರೆಯಾಗಿ ಸಿದ್ಧಾಂತವನ್ನು ಮಂಡಿಸ್ಬಿಟ್ರು. ಬಹಳ ಮುಖ್ಯವಾಗಿ ನಾವು ಗಮನಿಸಬೇಕಾದ್ದು ಅಂದ್ರೆ, ಏನು ಮೂರು ಜನ ಆಚಾರ್ಯತ್ರಯರು ಅಂತ ಬರ್ತಾರೆ. ಅವರು ಭಾರತದ ಪ್ರಾಚೀನ ಪರಂಪರೆಯಲ್ಲಿ ಶಂಕರಾಚಾರ್ಯರು, ರಾಮಾನುಜಾಚಾರ್ಯರು ಮತ್ತು ಮಧ್ವಾಚಾರ್ಯರು, ಇವ್ರನ್ನ ಆಚಾರ್ಯತ್ರಯರು ಅಂತ ಕರೀತಾರೆ. ಜೀವ ಜಗತ್ತು ಈಶ್ವರನ ವಿಷಯದಲ್ಲಿ ಮೂರು ಜನನು ಬೇರೆ ಬೇರೆ ಹೇಳಿದರು. ಆದರೆ ಅವ್ರ ಮೂರು ಜನ ಅನುಸರಿಸ್ತಾ ಇದ್ದಂಥ ಮಾರ್ಗ ಅಥವಾ ಅವ್ರು ಇಟ್ಕೊಂಡಂತ ಆಧಾರ ಗ್ರಂಥಗಳು ಒಂದೇ ಆಗಿತ್ತು. ಬ್ರಹ್ಮಸೂತ್ರಗಳು, ಉಪನಿಷತ್ತು, ಭಗವದ್ಗೀತೆ, ಇವಕ್ಕೆ ಅವರು ಧರ್ಮ ಗ್ರಂಥಗಳು ಸ್ಥಾನವನ್ನು ಕೊಟ್ಟರು. ಮೂರು ಜನಕ್ಕೆ ಆಧಾರವಾದ ಈ ಮೂರು ಗ್ರಂಥಗಳು ಒಂದೇ ಇತ್ತು, ಸಮಾನವಾಗೇ ಇತ್ತು. ಆದರೆ ಸಿದ್ಧಾಂತವನ್ನು ಪ್ರತಿಪಾದಿಸುವಾಗ ಆ ಸಿದ್ಧಾಂತಕ್ಕೆ ಮೂರು ಜನ ಬೇರೆ ಬೇರೆ ಹೆಸರಿಟ್ರು. ಅದ್ವೈತ ಅಂತ ಒಬ್ಬರಿಟ್ರು, ವಿಶಿಷ್ಟಾದ್ವೈತ ತತ್ವವನ್ನು ಒಬ್ಬರು ಪ್ರತಿಪಾದನೆ ಮಾಡಿದರು, ದ್ವೈತ ತತ್ವವನ್ನು ಒಬ್ಬರು ಪ್ರತಿಪಾದನೆ ಮಾಡಿದರು. ಹಾಗಾಗಿ ಎಲ್ಲಿ ಗುರುಗಳ ಮೂಲ ಸಿದ್ಧಾಂತವನ್ನ ಅವರು ಬದಲಾವಣೆ ಮಾಡ್ತಾರೋ ಆವಾಗ ಅವ್ರನ್ನ ಅನುಸರಣೆ ಮಾಡ್ತಕ್ಕಂಥ ಜನ ಸಹಜವಾಗಿ ಬೇರೆ ಆಗ್ಬಿಡ್ತಾರೆ. ಪಾಶ್ಚಿಮಾತ್ಯ ಧರ್ಮಗಳಾದಂತಹ ಕ್ರಿಶ್ಚಿಯನ್ ಮತ್ತು ಮುಸಲ್ಮಾನ್ ಅವುಗಳಲ್ಲಿ ಈ ತರ ಆಗ್ಲಿಲ್ಲ. ಅಲ್ಲಿ ಮೂಲ ಗುರು ಯೇಸು ಕ್ರಿಸ್ತ ಮತ್ತು ಮೊಹಮ್ಮದ್ ಪೈಗಂಬರ್ ಅವ್ರೇನು ಹೇಳ್ತಾರೋ ಅದನ್ನೇ ಮುಂದುವರ್ಸ್ಕೊಂಡು ಬಂದ್ರು. ಅವ್ರ ನಂತರ ಬಂದಂಥವ್ರು ಅವ್ರಿಗಿಂತ ಶಾಣ್ಯರಿರ್ಬಹುದು ಕೆಲವರು, ಅವ್ರಿಗಿಂತ ಬಹಳ ಕೆಲಸ ಮಾಡಿದವರು, ಅವ್ರಿಗಿಂತ ತುಂಬಾ ಚೆನ್ನಾಗಿ ಧರ್ಮ ಪ್ರಚಾರ ಮಾಡಿದವರು, ತತ್ವ ಪ್ರತಿಪಾದನೆ ಮಾಡಿದವರು ಇದ್ರು. ಆದ್ರ ಮೂಲವನ್ನ ಬದಲಾಯಿಸ್ಲಿಲ್ಲ ಅವರು. ಯೇಸು ಕ್ರಿಸ್ತನನ್ನು ಬಿಟ್ಟು ಮಾತಾಡ್ಲೇ ಇಲ್ಲ ಅವರು. ಮತ್ತು ಯೇಸು ಕ್ರಿಸ್ತ ಏನ್ ಹೇಳಿದ್ನು, ದೇವನೊಬ್ಬನೇ ತಂದೆ, ಅದನ್ನು ಅವ್ರು ಬದಲಾಯಿಸ್ಲೇ ಇಲ್ಲ. ಮುಸಲ್ಮಾನರಲ್ಲೂ ಕೂಡ ಹಾಗೆ ಆಯ್ತು.
ಹಾಗಾಗಿ ಅದು ಒಂದು ಧರ್ಮವಾಗಿ ಉಳಿತು. ಅವೆರಡು ಒಂದು ಧರ್ಮವಾಗಿ ಉಳ್ಕೊಂಡು. ನಮ್ಮಲ್ಲಿ ಏನ್ ಸಮಸ್ಯೆ ಆಯ್ತು ಅಂತಂದ್ರೆ, ಇವರು ಮೂರು ಜನ ಒಂದೇ ಗ್ರಂಥಗಳನ್ನ, ಸಮಾನ ಗ್ರಂಥಗಳನ್ನ ಅನುಸರಣೆ ಮಾಡಿದ್ರು. ಅಲ್ಲಿ ದೇವತೆಗಳ ಕಡೆಗೆ ಹೊರಟುಬಿಟ್ರು ಅವರು. ಶಂಕರಾಚಾರ್ಯರು ಪಂಚಾಯತನ ಪೂಜೆ ಹೇಳಿದ್ರು. ರಾಮಾನುಜಾಚಾರ್ಯರು ಅವರು ಕೂಡ ವಿಷ್ಣು ಪಾರಮ್ಯವನ್ನ, ಅಂದ್ರೆ ವಿಷ್ಣು ಅಂದ್ರೆ ಅಲ್ಲೂ ಕೂಡ ದಶಾವತಾರಕ್ಕೆ ಕಾರಣವಾದ ವಿಷ್ಣು. ಮಧ್ವಾಚಾರ್ಯರಂತೂ ಸ್ಪಷ್ಟವಾಗಿ ವೈಕುಂಠ, ವಿಷ್ಣು, ಈ ನಮ್ಮ ದಾಸ ಪರಂಪರೆ ಏನ್ ಬರ್ತದೆ ಕನ್ನಡದಲ್ಲಿ, ಅವರು ಹೆಚ್ಚಾಗಿ ಮಧ್ವಾಚಾರ್ಯರನ್ನೇ ಅವಲಂಬಿಸಿದರು. ಹಾಗಾಗಿ ನಮ್ಮಲ್ಲಿ ಅವರಲ್ಲೇ ಬೇರೆ ಆಯ್ತು ಒಂದು. ಇನ್ನು ಧರ್ಮಗಳು ಕೂಡ ಶೈವ ಮತ್ತು ವೈಷ್ಣವ ಅಂತ ಅದು. ಮತ್ತೆ ವೈಷ್ಣವರಲ್ಲಿ ಕೆಲವರು ಚೈತನ್ಯ ಪಂಥ ಅಂತ ಬಂತು, ಮರಾಠಿ ಸಂತರು ಅಂತ ಬಂದರು. ಅವರೆಲ್ಲ ಮೂಲ ವೈಷ್ಣವ ತತ್ವ ಪ್ರತಿಪಾದಕರೇ ಆದರೂ ಕೂಡ ಅವರು ಭಾಷೆ ಬೇರೆ ಆಯಿತು ಮತ್ತು ಆಚಾರ ವಿಚಾರಗಳು ಕೂಡ ಬೇರೆ ಆದವು. ಇನ್ನು ಶೈವ ಸಿದ್ಧಾಂತದಲ್ಲಿ, ಶೈವ ಧರ್ಮದಲ್ಲಿ ಸಪ್ತ ಶೈವಗಳು ಅಂತ ಬಂದವು. ಆಮೇಲೆ ಶೈವ ಧರ್ಮದ ಪ್ರಕ್ರಿಯೆಗಳನ್ನು ಹೆಚ್ಚಾಗಿ ಅಳವಡಿಸ್ಕೊಂಡು ಜನಿಸಿದಂತಹದ್ದು ಲಿಂಗಾಯತ ಧರ್ಮ. ಇವರಲ್ಲಿ ಎಷ್ಟು ವ್ಯತ್ಯಾಸಗಳು ಬಂದವು ಅಂದ್ರೆ, ಕೊನೆ ಕೊನೆಗೆ ಸಾಕ್ಷಾತ್ಕಾರ ಮಾಡ್ಕೊಂಡ್ಮೇಲೆ ಮೂಲ ಸಿದ್ಧಾಂತವನ್ನ, ಕೈಲಾಸವನ್ನ ಒಪ್ಪದೇ ಇರತಕ್ಕಂಥ ಪ್ರಸಂಗಗಳು ಬಂದವು. ಹಿಂಗೆಲ್ಲ ಆಗಿ ನಮ್ಮಲ್ಲಿ ಧಾರ್ಮಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಒಂದು ಒಗ್ಗಟ್ಟು ಬರಲಿಲ್ಲ, ಒಂದೇ ತರ ಬರಲಿಲ್ಲ. ಅದು ಒಂದ್ ರೀತಿ ಒಳ್ಳೇದು ಆಯ್ತು, ಇನ್ನೊಂದು ರೀತಿ ಕೆಡುಕಾಯ್ತು. ಒಳ್ಳೇದೇನಾಯ್ತಪ್ಪ ಅಂತಂದ್ರೆ, ಹೊಸ ಹೊಸ ಮಾರ್ಗಗಳನ್ನ ಸಂಶೋಧನೆ ಮಾಡಿದ್ರು. ಸ್ವಾತಂತ್ರ್ಯ ಇತ್ತು ಅಲ್ಲಿ. ಕ್ರೈಸ್ತರಲ್ಲಿ ಮತ್ತು ಮುಸಲ್ಮಾನರಲ್ಲಿ ಸ್ವಾತಂತ್ರ್ಯ ಬರಲಿಲ್ಲ. ಮೂಲ ಗುರು ಏನ್ ಹೇಳಿದಾರೋ ಅದನ್ನೇ ನೀನು ಯಾವ ಕಾರಣಕ್ಕೂ ಬದಲಾಯಿಸಂಗಿಲ್ಲ ಅನ್ನೋದು ಬಂತು. ಅಲ್ಲಿ ರಿಜಿಡಿಟಿ ಬಂತು ಆ ವಿಷಯದಲ್ಲಿ. ಆಧ್ಯಾತ್ಮಿಕ ಅನುಭವ ಅವನಿಗಾಗಿದ್ರು ಅವನು ಬಹಿರಂಗವಾಗಿ ಹೇಳಂಗಿರ್ಲಿಲ್ಲ.
ನಮ್ಮಲ್ಲಿ ಅದಕ್ಕೆ ಅವಕಾಶ ಇತ್ತು. ಅದರಿಂದ ನುಕ್ಸಾನ್ ಆಯ್ತಪ್ಪ ಅಂತಂದ್ರೆ, ಅನೇಕ ಮತಗಳು, ಪಂಥಗಳು, ಧರ್ಮಗಳು ಉದಿಸಿದ್ರಿಂದ ಒಗ್ಗಟ್ಟು ಬರಲಿಲ್ಲ. ಒಗ್ಗಟ್ಟು ಆಧ್ಯಾತ್ಮಿಕವಾಗಿ ಧಾರ್ಮಿಕವಾಗಿ ಒಗ್ಗಟ್ಟು ಬರದೆ ಹೋದ್ರೆ ಅಂತ ಒಗ್ಗಟ್ಟು ಬಂದವರೇ ಹೊಡೆದಾಡ್ತಿದ್ರಲ್ಲಿ. ಅಲ್ಲೂ ಪಾಶ್ಚಿಮಾತ್ಯರಲ್ಲೂ ಕೂಡ ಮುಸಲ್ಮಾನರೇ ಇರಲಿ, ಕ್ರೈಸ್ತರೇ ಇರಲಿ, ರಾಜರುಗಳು ಅಲ್ಲಿ ಯುದ್ಧ ಮಾಡ್ತಾ ಇದ್ರು. ನಾವೆಲ್ಲ ಮುಸಲ್ಮಾನ್ ರಾಜರು ಹೊಡೆದಾಡಂಗಿಲ್ಲ ಅಂತೇಳಿ ಒಂದು ಮೀಟಿಂಗ್ ಮಾಡ್ಕೊಳಕ್ ಅವ್ರಿಗೂ ಆಗ್ಲಿಲ್ಲ, ಒಂದೇ ಒಕ್ಕೂಟ ರಚನೆ ಮಾಡ್ಕೊಳಕ್ ಆಗ್ಲಿಲ್ಲ, ಈಗಲೂ ಆಗಿಲ್ಲ. ಆದ್ರೆ ಒಂದ್ ಸ್ವಲ್ಪ ಏನೋ ಸಮಾನತೆ ಮಾಡ್ಕೊಂಡ್ರು. ಆದ್ರೆ ಯುದ್ಧಗಳು ಅವರಲ್ಲೂ ಇದ್ವು. ಇನ್ನು ಕ್ರೈಸ್ತರಲ್ಲೂ ಕೂಡ ಹಾಗೆ ಆಯ್ತು, ಅಲ್ಲೂ ರಾಜರುಗಳು ಒಗ್ಗಟ್ಟು ಆಗ್ಲಿಲ್ಲ. ಆದ್ರೆ ನಮ್ಮಲ್ಲಿ ಏನಾಯ್ತು ಅಂತಂದ್ರೆ, ದುರ್ಬಲರು ಆದ್ರೂ ಜೊತೆಗೆ ಪರಕೀಯರನ್ನ ನಮ್ಮಲ್ಲಿ ನಂಬಿದ್ರು. ಎಷ್ಟು ಮಟ್ಟಿಗೆ ನಂಬಿದ್ರು ಅಂದ್ರೆ, ಅವರು ಕೂಡ ನಮ್ಮ ಹಾಗೆ ಒಳ್ಳೆ ಮಾತಾಡಿದ್ರೆ, ಆಮೇಲಿಂದ ಒಳ್ಳೆ ರೀತಿಯಲ್ಲಿ ಇವ್ರಿಗೆ ಏನೋ ಸನ್ಮಾನ ಮಾಡಿದ್ರೆ, ಚೆನ್ನಾಗಿ ಕಂಡ್ರೆ ಅವ್ರಿಗೆ ಅವಕಾಶ ಮಾಡಿಕೊಟ್ರು. ಅವ್ರು ಅದನ್ನು ದುರುಪಯೋಗ ಮಾಡ್ಕೊಂಡ್ರು. ದುರುಪಯೋಗ ಮಾಡಿಕೊಂಡು ನಮ್ಮ ದೇಶವನ್ನು ಸಂಪೂರ್ಣವಾಗಿ ಆಕ್ರಮಣ ಮಾಡ್ಕೊಳ್ಳೋಕೆ ಅವ್ರಿಗೆ ಅನುಕೂಲ ಆಯ್ತು. ಅದರಿಂದನೂ ಏನೋ ಈಗ ಒಳ್ಳೇದನ್ನ ನಾವು ಗುರುತಿಸಬಹುದು. ಅಂದ್ರೆ ಪೆಟ್ಟು ತಿಂದ್ವಿ, ಪ್ರಜಾಪ್ರಭುತ್ವ ಬೇಕು ಅನ್ನುವ ಅಪೇಕ್ಷೆ ಶುರುವಾಯ್ತು. ಇಲ್ಲಾಂದ್ರೆ ರಾಜರುಗಳು ನಮ್ಮಲ್ಲಿ ವೈಯಕ್ತಿಕತೆಯನ್ನು ಬಿಟ್ಕೊಡಕ್ಕೆ ರೆಡಿನೇ ಇರಲಿಲ್ಲ. ಇಷ್ಟೆಲ್ಲ ಪೆಟ್ಟು ತಿಂದ್ಮೇಲೂ ಕೂಡ ದೇಶ ಇಬ್ಬಾಗ ಆಗುವಾಗ ನಮ್ಮದು ನಮಗೆ ಇರಲಿ ಅಂತ ಒಂದೆರಡು ಮೂರು ನಾಲ್ಕು ಸಂಸ್ಥಾನದವರು ಅವರು ಹಠ ಸಾಧಿಸಿದ್ರು. ಏನೋ ಸರ್ದಾರ್ ವಲ್ಲಭಾಯ್ ಪಟೇಲರು ಮತ್ತು ಆಯಾ ರಾಜ್ಯದವರೆಲ್ಲ ಹೋರಾಟ ಮಾಡಿ, ಮುಖ್ಯವಾಗಿ ಸರ್ದಾರ್ ವಲ್ಲಭಾಯ್ ಪಟೇಲ್ರು ಜುನಾಗಢ ಸಂಸ್ಥಾನ, ಹೈದರಾಬಾದ್ ಸಂಸ್ಥಾನವನ್ನ ಕೂಡಿಸ್ಕೊಂಡ್ರು. ಕೂಡಿಸ್ಕೊಳ್ಳದೆ ಹೋಗಿದ್ರೆ ಅವು ಮತ್ತಿಲ್ಲಿ ಮಗ್ಗಲು ಮುಳ್ಳಾಗಿದ್ದೇ ಇರ್ತಿದ್ವು. ಸರ್ದಾರ್ ವಲ್ಲಭಾಯ್ ಪಟೇಲ್ರು ಒಂಚೂರು ಉದಾಸೀನ ಮಾಡ್ಬಿಟ್ಟಿದ್ದಿದ್ರೆ ಇಷ್ಟು ಒಗ್ಗಟ್ಟಾಗಿರಕ್ ಆಗ್ತಿರ್ಲಿಲ್ಲ ಮತ್ತು ನಮ್ಮ ದೇಶಕ್ಕೆ. ಅದೊಂದು ಬಹಳ ಒಳ್ಳೇದಾಯ್ತು. ಹೀಗೆ ಈ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಸಿದ್ಧಾಂತಗಳೇನಿದಾವಲ್ಲ, ಇವು ದೈನಂದಿನ ಜೀವನದ ಮೇಲೆ ಪರಿಣಾಮ ಬೀರ್ತವೆ, ಬೀರ್ಬೇಕು.
ಅದು ವಿಜ್ಞಾನ ಯುಗ ಬಂದ್ಮೇಲೆ ಇವಾಗ ಅವು ಹೆಚ್ಚು ಪರಿಣಾಮವನ್ನು ಬೀರ್ತಾ ಇಲ್ಲ. ಸುಮ್ಮನೆ ಶ್ರಾವಣ ಮಾಸಕ್ಕೆ ಪ್ರವಚನಕ್ಕೆ ಅಥವಾ ಕುಂಭಮೇಳದಂತಹ ಕುಂಭಮೇಳಗಳಿಗೆ, ಸಭೆ ಸಮಾರಂಭಗಳಿಗೆ ಇಟ್ಕೊಂಡ್ಬಿಟ್ರು. ಇವಾಗ ಹೆಚ್ಚಾಗಿ ಯಾರೋ ಅದನ್ನ ಜೋರ ಉಗ್ರವಾಗಿ ಪ್ರತಿಪಾದನೆ ಮಾಡೋರಾಗ್ಲಿ, ಆ ಕಾರಣಕ್ಕಾಗಿ ಹೊಡೆದಾಡಿದ್ರೆ ನಮ್ಮ ಸಂವಿಧಾನನೇ ಒಪ್ಪಲ್ಲ. ನಮ್ಮದು ಸರಿ ನಮ್ಮದು ಸರಿ ಅಂತ ಹೊಡೆದಾಡಿದ್ರೆ ಇಬ್ಬರನ್ನು ತಗೊಂಡು ಜೈಲಿಗೆ ಹಾಕತ್ತೆ. ಆ ಥರ ವ್ಯವಸ್ಥೆ ಇದೆ. ಹಾಗಾಗಿ ಇದನ್ನೊಂದು ಸ್ವಲ್ಪ ಸೈಡ್ಗೆ ಇಟ್ಟಿದ್ದಾರೆ ಇವಾಗ. ಇವಾಗ ಪರಿಸರ ಕಾಳಜಿ ಮತ್ತು ವಿದ್ಯಾಭ್ಯಾಸ, ಎಲ್ರಿಗೂ ಸಾರ್ವತ್ರಿಕ ಶಿಕ್ಷಣ ಮತ್ತು ಎಲ್ಲರಿಗೂ ಒಳ್ಳೆ ವ್ಯವಸ್ಥೆ, ರಾಜಕೀಯ ವ್ಯವಸ್ಥೆ ಚೆನ್ನಾಗಾಗ್ಲಿ, ನಮ್ಮ ಪಕ್ಷ ಚೆನ್ನಾಗಾಗ್ಲಿ, ನಮ್ಮ ಪಕ್ಷ ಅಧಿಕಾರಕ್ಕೆ ಬರಲಿ, ಇದು ಬಂದ್ಬಿಡ್ತು ಇವಾಗ. ಜೀವ ಜಗತ್ತು ಈಶ್ವರ ಬಿಟ್ಬಿಟ್ಟಿದ್ದಾರೆ ಇವಾಗ. ಅದರಿಂದ ಆ ಥರ ತುಂಬ ನುಕ್ಸಾನೇನಿಲ್ಲ. ಆದ್ರೆ ನುಕ್ಸಾನಂತೂ ಆಗುತ್ತೆ. ಅಂತರಂಗದ ವಿಚಾರ ಮಾಡದೆ ಹೋದ್ರೆ ರೋಗಗಳು ಜಾಸ್ತಿ ಆದವು, ದುರ್ಬಲನಾದ ಮನುಷ್ಯ. ಇನ್ಮೇಲೆ ನಾವು ರಾಷ್ಟ್ರಭಕ್ತಿಯ ಹೆಸರಿನಲ್ಲಿ ಸಶಕ್ತರಾಗಬೇಕು. ರಾಷ್ಟ್ರಭಕ್ತಿಯ ಹೆಸರಿನಲ್ಲಿ ಸಮಾಜ, ಪರಿಸರ ಕಾಳಜಿ ಎಲ್ಲರಲ್ಲೂ ಬೆಳಿಬೇಕು. ಎಲ್ಲರಿಗೂ ಬೆಳಿಬೇಕಾದ್ ನೀವು ಪ್ರತಿಯೊಬ್ಬರು ಬೆಳೆಸ್ಕೋಬೇಕು. ನಾನು ಚೆನ್ನಾಗಿದ್ದೀನಿ, ನನ್ನ ಮನೆ ಇದೆ, ನನ್ನ ಹೆಂಡತಿ, ಮಕ್ಕಳು, ಕೆಲಸ, ಉದ್ಯೋಗ, ಸಂಬಳ, ಪೆನ್ಷನ್ ತುಂಬಾ ಚೆನ್ನಾಗಿ ಬರ್ತಾ ಇದೆ, ಏನು ಇದರದ ವಿಚಾರ ಮಾಡಿದ್ರೆ ಏನು ಪ್ರಯೋಜನ ಯಾರು ಅನ್ಕೋಬೇಡಿ. ನೀವು ಚೆನ್ನಾಗಿರ್ಬೇಕಂದ್ರೆ ನಿಮ್ಮ ಸುತ್ತಮುತ್ತ ಪರಿಸರ ಚೆನ್ನಾಗಿರ್ಲೇಬೇಕು. ದೇಶ ಚೆನ್ನಾಗಿದ್ರೆ ನೀವು ಚೆನ್ನಾಗಿರ್ತೀರ, ಪರಿಸರ ಚೆನ್ನಾಗಿದ್ರೆ ನೀವು ಚೆನ್ನಾಗಿರ್ತೀರ. ಆದ್ರಿಂದ ವ್ಯಷ್ಟಿ ಮತ್ತು ಸಮಷ್ಟಿ, ಇಂಡಿವಿಜುವಾಲಿಟಿ ಮತ್ತು ಸೋಷಿಯಲ್, ಇವೆರಡನ್ನೂ ಸೊಸೈಟಿ, ಇಂಡಿವಿಜುವಾಲಿಟಿ ಮತ್ತು ಸೊಸೈಟಿ ಮತ್ತು ಪರ್ಸನಲಿಫಿಕೇಶನ್, ವ್ಯಕ್ತಿತ್ವ ಮತ್ತು ರಾಷ್ಟ್ರಪ್ರೇಮ, ಪೇಟ್ರಿಯಾಟಿಸಮ್ ಅಂತ ಹೇಳ್ತಾರೆ, ದೇಶಪ್ರೇಮ, ಇವೆರಡನ್ನೂ ಜೊತೆ ಜೊತೆಯಾಗಿ ತಗೊಂಡು ಹೋಗ್ಲೇಬೇಕು. ನಿಮ್ಗೆ ಆರೋಗ್ಯ ಬೇಕು ಅಂದ್ರೆ, ಆನಂದ ಬೇಕು ಅಂದ್ರೆ, ಆ ನಿಟ್ಟಿನಲ್ಲಿ ನೀವು ಇದನ್ನ ರೂಪಿಸ್ಕೊಳ್ಳೇಬೇಕು. ನೀವು ದೇಶಕ್ಕಾಗಿ ಅಂತ ದುಡೀರಿ, ಅಲ್ಲಿ ನಿಮ್ಮ ಮನೆನೂ ಚೆನ್ನಾಗಿರ್ತದೆ, ನಿಮ್ಮ ಸಮಾಜನೂ ಚೆನ್ನಾಗಿರುತ್ತೆ, ನೀವು ಚೆನ್ನಾಗಿರ್ತೀರ. ದುಡಿಯೋದ್ ಬಿಟ್ರೆ ನಿಮಗೆ ಕಾಯಿಲೆ ಬಂದೇ ಬರ್ತದೆ. ನೀವೇ ಬೇಕಾದಂತ ದಿವಸ ಹಣ್ಣೆ ತಿನ್ಕೊಂಡು ಡ್ರೈ ಫ್ರೂಟೇ ತಿನ್ಕೊಂಡಿರಿ, ಆರೋಗ್ಯ ಕೆಡೋದೇನೆ. ಮನಸ್ಸು ವಿಶಾಲ ಆಗದೆ ಹೋದ್ರೆ ಆರೋಗ್ಯ ಕೆಟ್ಟೇ ಕೆಡುತ್ತೆ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು.